ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Uday Kannada traveller ಮಾತಾಡ್ತಿದ್ದೀನಿ. ಆ್ಯಂಡ್ ನಾನು ನಿಮ್ಮನ್ನು ಮತ್ತು ನನ್ನ ಫ್ಯಾಮಿಲಿನ ಕರ್ಕೊಂಡು ಹೋಗ್ತಿದ್ದೀನಿ ತಿರುಪತಿಗೆ, ತಿರುಪತಿ ದೇವಸ್ಥಾನಕ್ಕೆ. ಸೊ ಬನ್ನಿ ಹಾಗಾದರೆ. ಇದು ಸಡನ್ನಾಗಿ ಫಿಕ್ಸ್ ಆಗಿರೋ ಪ್ಲ್ಯಾನು. ಒಂದು 4 ದಿವಸದಿಂದನೇ ಅಮ್ಮನಿಗೆ ಹೇಳಿದೆ ಹೋಗೋಣ ಎಲ್ಲರೂ ಸೇರಿ ಅಂದ್ಬಿಟ್ಟು. ಆ್ಯಂಡ್ ಅಮ್ಮ ಕೂಡ ಒಪ್ಕೊಂಡ್ರು. ಆ್ಯಂಡ್ ನಾನು ಬಿಫೋರು ಅಂದರೆ ನಾನು ಅಮ್ಮನಿಗೆ ಹೇಳೋಕ್ಕಿಂತ ಮೊದಲೇ ನಾನು ಫ್ರೆಂಡ್ ಜೊತೆ ಹೋಗ್ಬೇಕನ್ನೋ ಒಂದು ಪ್ಲ್ಯಾನಲ್ಲಿದ್ದೆ. ಬಟ್ ಅದನ್ನು ಕ್ಯಾನ್ಸಲ್ ಮಾಡಿದೆ ಆಮೇಲೆ. ಯಾಕಂದರೆ ಅಪ್ಪ ಅಮ್ಮನಿಗೂ ವಯಸ್ಸಾಗ್ತಾ ಬಂತು, ಮತ್ತು ಅವರಿಗೂ ತುಂಬ ನೋಡಬೇಕು ಅಂದರೆ ತಿರುಪತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಇತ್ತು. ಆ್ಯಂಡ್ ಯಾವಾಗೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ನಾನು ನನ್ನ ಕಾಲೇಜು ಅದು ಇದು ಅಂತ ಹೇಳ್ಬಿಟ್ಟು ಒಂದು 5-6 ವರ್ಷ ಫುಲ್ ಬ್ಯುಸಿ ಆಗಿಬಿಟ್ಟು ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇವಾಗ ಪ್ಲ್ಯಾನು ಅಂದರೆ ಇವಾಗ ಒಂದು ಟೈಮ್ ಸಿಕ್ಕಿದೆಯಲ್ಲ, ಮತ್ತು ಈ ಟೈಮಲ್ಲಿ ಹೋಗದೆ ಮತ್ತು ಇನ್ಯಾವತ್ತೂ ಹೋಗೋಕ್ಕಾಗಲ್ಲ ಅನ್ಕೋತೀನಿ. ಅದಕ್ಕೋಸ್ಕರ ಅಪ್ಪ ಅಮ್ಮ ಮತ್ತು ನಾನು, ನಮ್ಮ ಅಣ್ಣನ ಮಕ್ಕಳು 2 ಜನ, ಸೊ ಎಲ್ಲರೂ ಸೇರಿ ಹೋಗ್ತಿದ್ವಿ. ತಿರುಪತಿ ಬೆಟ್ಟದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೀವು ಬನ್ನಿ ಅಲ್ಲಿ, ಅಂದರೆ ಆ ಟಿಕೆಟ್ಗಳು ಅಥವಾ ರೂಮ್ಗಳು ಎಲ್ಲಿ ಸಿಗುತ್ತೆ ಏನು ಅಂತ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ VIP ticket ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ನಾನು ತುಂಬ ಚೆಕ್ ಮಾಡಿದೆ ಕೂಡ, ಯಾವುದೇ ಟಿಕೆಟ್ಗಳು ಸಿಕ್ಕಿಲ್ಲ ನನಗೆ. ಯಾಕಂದರೆ ಆಲ್ರೆಡಿ ತುಂಬ ಬುಕ್ ಆಗಿದೆ. ಇನ್ನೂ ನೆಕ್ಸ್ಟ್ 3 ತಿಂಗಳದವರೆಗೂ ಸೆಪ್ಟೆಂಬರ್ ತನಕ ಬುಕ್ ಆಗಿದೆ. ರೂಮು ಅದು ಇದು ನನಗೆ ಅಷ್ಟು ಗೊತ್ತಿಲ್ಲ. ಸೊ ನೋಡೋಣ, ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಏನೇನಾಗುತ್ತೆ, ರೂಮ್ಸು ಅಥವಾ ಇನ್ನೇನೋ ಟ್ರಾವೆಲಿಂಗು ಅಥವಾ ಎಷ್ಟು ಕಾಸ್ಟ್ ಆಯಿತು, ಎಷ್ಟು ಅಮೌಂಟ್ ಬಂತು ಏನು ಅಂತ, ಎಷ್ಟು ಅಮೌಂಟ್ ಖರ್ಚಾಯಿತು ಏನು ಅಂತೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ಬನ್ನಿ ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ್ಯಂಡ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಜಸ್ಟ್ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಸೊ ಸೀಟ್ಸ್ ಎಲ್ಲ ಸಿಕ್ಕಿದೆ, S6 sleeper. ನಮ್ಮ ತಮ್ಮ ಒಬ್ಬ ಬಂದು ಡ್ರಾಪ್ ಮಾಡೋದ. ಸೊ ಇನ್ನೇನು ಹೋಗಬೇಕು, ಇನ್ನೇನು 9 o'clockಗೆ ಟ್ರೈನು ಸ್ಟಾರ್ಟ್ ಆಗುತ್ತೆ. ಇನ್ನು ಬೆಳಗಿನ ಜಾವ ಸುಮಾರು ಒಂದು 4-5 ಗಂಟೆಗೆ ಹೋಗ್ಬೋದು, ನೋಡುವ.
ಚಿಕ್ಕ ಇದ್ರಾಗೆ ಅದ್ರ ಮುಂದೆ ಯಾರು ಮನುಷ್ಯರು ಇರ್ತಾರ?
ಹಾಂ, ಇಲ್ಲ, ಹಾಂ, ಓಡ್ಸೋಕೆ ಜನ ಇರ್ತಾರಲ್ಲಿ,
ಒಬ್ರೇನಾ? ಒಬ್ರೇನಾ?
ಒಬ್ರು ಇರ್ತಾರೆ. ಹಾಂ,
ಒಬ್ರೇ ಇರ್ತಾರೆ, ಮತ್ತೆ ಇಬ್ರು ಇರಲ್ಲ.
ಬೆಳಗ್ಗೆ 6 ಗಂಟೆಗೆ ಬಂದ್ವಿ ಇಲ್ಲಿ. ಆ್ಯಂಡ್ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ, ಇನ್ನೇನು ಬಸ್ಸು ಹತ್ತೋದಷ್ಟೇ ಬಾಕಿ. ನಿದ್ರೆ ಎಲ್ಲ ಚೆನ್ನಾಗಾಯಿತು, ಬಟ್ ಬೆಳಗ್ಗೆ ಬಂದಿದ್ವಿ, ಇನ್ನೇನು ಹೋಗಬೇಕು, ಬಸ್ ಹತ್ತೋಣ. ಸೊ ಬಸ್ ಹತ್ತಿ ಹೋಗೋಣ, ನೋಡೋಣ ಏನಾಗುತ್ತೆ. ಒಂದು 250 ಕಿಲೋಮೀಟ್ರ್ ಆಗುತ್ತೆ. ಸೊ ಒಂದು 5-6 ಅವರ್ ಜರ್ನಿ. ಬನ್ನಿ ಹಾಗಾದರೆ ಹೋಗೋಣ. ನಾವೀಗ ಆಲ್ರೆಡಿ ನಿಯರ್ ತಿರುಪತಿ ಬಂದ್ವಿ. ಇಲ್ಲಿಂದ ಸುಮಾರು ಒಂದು 40 ಕಿಲೋಮೀಟ್ರ್ ಆಗುತ್ತೆ, ಹೋಗ್ತಾ ಇದ್ದೀವಿ. ಜಸ್ಟ್ ಬಂದು ರೀಚ್ ಆಗಿದ್ವಿ. ಹಾಗೆ ಬಸ್ಸು ಕೂಡ ರೆಡಿ ಇತ್ತು, ಅಂದರೆ ಅವರು ಕರಿತಿದ್ರು ಬನ್ನಿ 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 ಅಂತ ಹೇಳ್ಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. 6:20ಕ್ಕೆ ನಾವು ಅಲ್ಲಿಂದ ಬಿಟ್ಟಿದ್ದು. ಎಕ್ಸಾಕ್ಟಾಗಿ 12:08 ಆಗಿದೆ. ಅಂದರೆ ಸುಮಾರು 6 12 ಅಂದರೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ, 12 ಗಂಟೆಗೆ ಇಲ್ಲಿ ಬಂದ್ವಿ. ಅವ್ರು ಬರ್ತಾರೆ ತಡಿ, ಇಲ್ಲ ಸೈಡಿಗೆ ಮೇಲೆ ನಿಂತ್ಕೊಡ್ರಿ, ಗಾಡಿ ಬರ್ತಾರೆ. ಇಲ್ಲಿ ಬಸ್ಸಿಗೆ ಬಂದ್ಬಿಟ್ಟು ಇಲ್ಲಿ ಎಲ್ಲ ಚೆಕ್ ಮಾಡಿಸ್ಕೋಬೇಕು, ಚೆಕ್ ಮಾಡಿಸ್ಕೊಂಡು ಮುಂದೆ ಹೋಗಬೇಕು. ಸೊ ಎಲ್ಲ ಚೆಕ್ಕಿಂಗ್ ಆಯಿತು ನಮ್ಮದು. ಆ್ಯಂಡ್ ಇವಾಗ ಬಂದು ನಿಂತಿದ್ವಿ, ಇನ್ನೇನು ಬಸ್ ಬಂದ ತಕ್ಷಣ ಹತ್ಕೊಂಡು ಮತ್ತೆ ಮೇಲೆ ಹೋಗೋದು. ನಾವು ಇವಾಗ ಜಸ್ಟ್ ಬಂದು ಬಸ್ ಹತ್ತಿದ್ವಿ, ಚೆಕ್ಕಿಂಗ್ ಆಯಿತು. ಚೆಕ್ಕಿಂಗ್ ಆಗೋಕ್ಕಿಂತ ಮೊದಲೇ ಬಸ್ಸಿಂದ ಕೆಳಗೆ ಎಲ್ಲರೂ ಇಳಿಬೇಕು. ಬಸ್ಸಿಂದ ಕೆಳಗಡೆ ಇಳಿದು ಆ್ಯಂಡ್ ಇಲ್ಲಿ ಏನು ಚೆಕ್ಕಿಂಗ್ ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಈ ಚೆಕ್ಕಿಂಗ್ ಪಾಯಿಂಟಿಗೆ ಬಂದು ಚೆಕ್ ಮಾಡಿಸ್ಕೊಂಡು ಮುಂದೆ ಬಂದು ನಿಂತ್ಕೊಂಡ್ರೆ ಬಸ್ಸು ಕೂಡ ಮುಂದೆ ತಗೊಂಡು ಬರ್ತಾರೆ. ಆ್ಯಂಡ್ ಬಸ್ನ ನಂಬರ್ ಕೂಡ ನಮ್ಗೆ ಹೇಳಿರ್ತಾರೆ. ಆ್ಯಂಡ್ ಮುಂದೆ ಬಂದ್ಬಿಟ್ಟು ಬಸ್ ನಂಬರ್ ನೋಡಿ ಹತ್ಕೊಂಡ್ರೆ ಆಯಿತು. ಆ್ಯಂಡ್ ಮುಂದೆ ಹೋಗ್ಬೇಕು ನೋಡಿ, ಇಲ್ಲೆಲ್ಲ ಚೆಕ್ಕಿಂಗ್ ಎಲ್ಲ, ಇದು ಫುಲ್ ಚೆಕ್ಕಿಂಗ್ ಏರಿಯಾ, ಬ್ಯಾಗ್ಸ್ ಎಲ್ಲ ಚೆಕ್ ಮಾಡ್ತಾರೆ.
ಚೆಕ್ ಮಾಡಿ ಇಲ್ಲಿದ್ದ ಮುಂದೆ ತಿರುಪತಿ ಬೆಟ್ಟನ ಬಸ್ಸಲ್ಲಿ ಹೋಗೋದು. ಆ್ಯಂಡ್ ಕಾಲ್ದಾರಿಲಿ ಹತ್ಬೇಕಂದ್ರೆ ಈ ಚೆಕಿಂಗ್ಗಿಂತನೂ ಹಿಂದೆನೇ ಒಂದು ಪ್ಲೇಸ್ ಇದೆ, ಅಲ್ಲೇ ಸ್ವಲ್ಪ ಹಿಂದೆನೇ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಅಲ್ಲಿ ಕಾಲ್ದಾರಿಲಿ ಟಿಕೆಟ್ ಮಾಡಿಸ್ಕೊಂಡು ಹತ್ಕೊಂಡು ಹೋಗಬೇಕು. ನಮ್ಮ ಹುಡುಗ ಅಂತೂ ಫುಲ್ ವಾಮಿಟ್ ಮಾಡ್ಕೊಂಡು ಫುಲ್ ಟಯರ್ಡ್ ಆಗಿ ಕೂತ್ಬಿಟ್ಟಿದ್ದಾನೆ. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿಸಿದ್ರು. ಇವಾಗ ಮುಂದೆ ನೋಡ್ಬೇಕು, ಇವಾಗ ರೂಮ್ ಎಲ್ಲಿ ಅಂತ ಹುಡುಕ್ಬೇಕು. ಅವ್ರನ್ನ ಕೇಳಿದೆ ರೂಮ್ ಎಲ್ಲಿ ಸಿಗತ್ತೆ ಅಂತ ಹೇಳ್ಬಿಟ್ಟು. ಅವ್ರು ಅಂತಿದ್ದಾರೆ ಇಲ್ಲಿ ಕೆಳಗಡೆ ಏನೋ CR office ಅಂತ ಇರುತ್ತಂತೆ. ಸೊ CRO office ಹತ್ರ ಹೋಗಿ ಅಲ್ಲಿ ಆಧಾರ್ ಕಾರ್ಡ್ ಕೊಟ್ಟು ನಿಮ್ಮ ನೇಮನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ಆಮೇಲೆ ಬಂದು ರೂಮ್ನ ಇದು ಮಾಡ್ಬೋದು ಅಂತ ಹೇಳಿದರು. ಹೋಗಿ ಕೇಳುವ, ಎಲ್ಲಿ ಸಿಗತ್ತೆ ಅಂತ ಗೊತ್ತಿಲ್ಲ, ನೋಡುವ ಎಲ್ಲಿದೆ ಅಂತಲೂ ಗೊತ್ತಿಲ್ಲ CR office. So ಇವಾಗ ಹುಡುಕ್ಬೇಕು, ಹೋಗ್ತಾ ಇದ್ದೀನಿ ಬನ್ನಿ. ರೂಮ್ ಹುಡುಕಿ ಹುಡುಕಿ ಸಾಕಾಯಿತು. ಅಲ್ಲಿ CR office ಹತ್ರ ರೂಮ್ಗಳು ಅವೈಲೇಬಲ್ ಇಲ್ಲ ಅಂತೆ. ಸೊ ಬೇರೆ ಕಡೆ ಹುಡುಕ್ತಾ ಇದ್ದೀನಿ, ನೋಡ್ಬೇಕು ಇವಾಗ. ನಮ್ಮ ಅದೃಷ್ಟವಶಾತ್ ನಮಗೆ ಯಾವುದೇ ರೀತಿಯಾದಂತಹ ರೂಮ್ ಸಿಕ್ಕಿಲ್ಲ. ಫ್ರೀ ಲಾಕರ್ಗಳನ್ನ ಕೊಡ್ತಾರೆ ಇಲ್ಲಿ, ಅದರಲ್ಲಿ ಇದ್ದೀವಿ. ನಾನು ಅದ್ರ ಬಗ್ಗೆ ಹೇಳ್ತೀನಿ ನಿಮಗೆ. ಆ್ಯಂಡ್ ಇವಾಗ ದೋಸೆ ತಿನ್ನೋಣ ಅಂತೇಳಿ ಬಂದಿದ್ದೀವಿ. ಇವಾಗ ಸ್ವಲ್ಪ ಲೈಟಾಗಿ ತಿನ್ಕೊಂಡು 9 ಗಂಟೆಗೆ ಹಿಂಗೆ 8 ಅಥವಾ 9 ಗಂಟೆಗೆ ಒಳಗಡೆ ಹೋಗ್ತೀವಿ ದರ್ಶನಕ್ಕೆ. ಮೋಸ್ಟ್ಲಿ ಬರೋದು ಮಾರ್ನಿಂಗ್ ಆಗಬಹುದು. ಸೊ ನೋಡುವ, ಇವಾಗ ದೋಸೆ ತಿನ್ಬೇಕಂತ ಬಂದಿದ್ದೀವಿ. ದೋಸೆ ತಿಂದು ಸ್ವಲ್ಪ ಗುಂಡೆಲ್ಲ ಒರೆಸ್ಕೊಂಡು ತಲೆಯೆಲ್ಲ ಅಂದರೆ ತಲೆಯಲ್ಲಿರೋ ಕೂದಲೆಲ್ಲ ತೆಗೆಸ್ಕೊಂಡು ಆಮೇಲೆ ಬಂದು ಫ್ರೆಶ್ ಅಪ್ ಆಗಿ ಆಮೇಲೆ ಬಟ್ಟೆ ಎಲ್ಲ ಹಾಕ್ಕೊಂಡು ಆಮೇಲೆ ನೈಟು ಹೋಗ್ಬೇಕನ್ನೋ ಒಂದು ಪ್ಲ್ಯಾನ್ ಇದೆ. ರೂಮ್ ಸಿಕ್ಕಿಲ್ಲ ನಮಗೆ, ತುಂಬಾ ಟ್ರೈ ಮಾಡಿದ್ವಿ, ರೂಮ್ ಸಿಕ್ಕಿಲ್ಲ. ಸೊ ಲಾಕರ್ ತಗೊಂಡು ಲಾಕರಲ್ಲಿ ನಮ್ಮ ಲಗೇಜ್ಗಳನ್ನ ಇಟ್ಟಿದ್ದೀವಿ. ತಿಂದ್ಬಿಟ್ಟು ಹೋಗಿ ಅದೇ ಗುಂಡು ತಲೆ ಕೂದಲುಗಳನ್ನ ತೆಗೆಸ್ಕೊಂಡು. ಇದೇ ನಮ್ಮ ಲಾಕರು 231. ಇಲ್ಲಿ ನಮ್ಮದು ಬ್ಯಾಗು ಅಥವಾ ಏನಾದ್ರು ಇದ್ದರೆ, ಇಂಪಾರ್ಟೆಂಟ್ ವಸ್ತುಗಳಿದ್ದರೆ ಮೊಬೈಲ್ ಅಥವಾ ಬ್ಯಾಗ್ಗಳನ್ನ ಅಲ್ಲಿಟ್ಟು ಹೋಗಬೇಕು. ಇಲ್ಲಿ ಬಂದು ಇವ್ರ ಹತ್ರ ಆಧಾರ್ ಕಾರ್ಡ್ ನಂಬರ್ ಕೊಟ್ಟರೆ ಇವರು ನಮಗೆ ಟಿಕೆಟ್ನ ಕೊಡ್ತಾರೆ. ಈ ರೀತಿಯಾಗಿದೆ. ಸೊ ಎಲ್ಲ ಇಲ್ಲಿ ಬಂದ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸೊ ಸ್ವಲ್ಪ ಅಂತ ಸುಧಾರಿಸ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಆ್ಯಂಡ್ ಇಲ್ಲಿ ವಾಶ್ರೂಮು ಎಲ್ಲನೂ ಇದೆ, ಎಲ್ಲ ರೀತಿಯಾದಂಥ ವ್ಯವಸ್ಥೆನೂ ಇದೆ. ಆದರೆ ಏನಪ್ಪ ಅಂದರೆ ರೂಮ್ ಟೈಪು ಫೆಸಿಲಿಟೀಸ್ ಇರೋಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾನು ಇವತ್ತು ರೂಮ್ಗೋಸ್ಕರ ಎಷ್ಟು ಬೇಕಾದರೂ ಅಮೌಂಟ್ ಕೊಡೋಕೆ ನಾನು ರೆಡಿ ಇದ್ದೀನಿ, ಬಟ್ ರೂಮ್ ಸಿಗೋಲ್ಲ ಇಲ್ಲಿ, ಅಷ್ಟು ಫುಲ್ ಆಗಿದೆ. ಆ್ಯಂಡ್ ಪ್ರೈವೇಟಾಗಿ ಯಾವುದೇ ಹೋಟೆಲ್ಗಳು ಕೂಡ ಇಲ್ಲಿ ಅಷ್ಟಿಲ್ಲ. ಅಲ್ಲಿ ಹೋಗಿ ಕೇಳಿದ್ವಿ ರೂಮ್ಗಳನ್ನ. ಸೊ ಅವ್ರೇನಂತಂದರೆ ಬೆಳಗಿನ ಜಾವ 5 ಗಂಟೆ ಬನ್ನಿ ರೂಮ್ಗಳನ್ನ ಕೊಡ್ತೀವಿ ಅಂದರು. ಮತ್ತೆ ಇವಾಗ ಬೆಳಗಿನ ಜಾವ ಅಂದರೆ ನಾವು ಇವಾಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು 3 ಗಂಟೆ. ಆ್ಯಂಡ್ ಈ 3 ಗಂಟೆಗೆ ಈಗ ನಮಗೆ ರೂಮ್ಗೋಸ್ಕರ ನಾವು ಒಂದು ನಾಳೆ ಬೆಳಗ್ಗೆ 4 ಗಂಟೆ ತನಕ ಕಾತ್ಕೊಂಡು ಕೂತ್ಕೊಂಡ್ರೆ ಅಷ್ಟೊತ್ತಿಗೆ ನಮ್ಮದು ದರ್ಶನನೇ ಆಗೋಗಿರುತ್ತೆ. ಅದಕ್ಕೋಸ್ಕರ ಬೇರೆ ದಾರಿ ಇಲ್ಲದೆ ನಾವು ಇಲ್ಲಿ ಲಾಕರ್ ಇದೆ, ಸೊ ಲಾಕರ್ನ ತಗೊಂಡಿದ್ದೀವಿ. ನಾನು ಹೋಗಿ ನಿಮಗೆ ಹೇಳ್ತೀನಿ ಬಂದ್ಬಿಟ್ಟು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಸದ್ಯಕ್ಕೆ ನಾನು ಹೋಗಿ ಕೂದಲನ್ನ ತೆಗ್ಸ್ಕೊಂಡು ಬಂದು ಮಾತಾಡ್ತೀನಿ. ಆ್ಯಂಡ್ ಸ್ವಲ್ಪ ರೆಸ್ಟ್ ಕೂಡ ಮಾಡ್ತೀನಿ. ಸಂಜೆ ಒಂದು 5-6 ಗಂಟೆಗೆಲ್ಲ ಸ್ನಾನ ಮಾಡಿಬಿಟ್ಟು ಮತ್ತೆ ಒಳಗಡೆ ಹೋಗ್ತೀವಿ. ದರ್ಶನ ಆಗುತ್ತೆ, ಎಷ್ಟು ಗಂಟೆಗೆ ರಿಟರ್ನ್ ಬರ್ತೀವಿ ಅನ್ನೋದು ಗೊತ್ತಿಲ್ಲ. ಸೊ ನೋಡುವ ಬನ್ನಿ, ಹಾಗಾದರೆ ಹೋಗೋಣ. ಈಗ ಫಸ್ಟ್ ಹೋಗಿ ಕೂದಲು ತೆಗ್ಸ್ಕೊಂಡ್ ಬರ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಇಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಜನ. ಕೂದಲು ತೆಗ್ಸೋಕ್ಕೂ ಸುಮಾರು 1,000 ಜನ ಲೆಕ್ಕ ಇದ್ದಾರೆ ನಾವು. ಸೊ ಅಲ್ಲಿ ತುಂಬ ರಶ್ ಇತ್ತು. ಮತ್ತೊಂದು ಕಡೆ ಬೆಳಗ್ಗೆ ಹೋಗಿ ನೋಡ್ಕೊ ಬಂದಿದ್ದೆ, ಅಲ್ಲಿ ತುಂಬ ಕಡಿಮೆ ಇತ್ತು ಜನ. ಅದಕ್ಕೋಸ್ಕರ ಅಲ್ಲಿ ಹೋಗ್ತಿದ್ದೀವಿ, ನೋಡೋಣ. ಅಲ್ಲಿ ಸ್ವಲ್ಪ ಫ್ರೀ ಆಗಿದ್ದರೆ ಅಲ್ಲಿ ಹೋಗಿ ಕೂದಲು ತೆಗ್ಸ್ಕೊಂಬರ್ತೀವಿ. ತೆಗ್ಸ್ಕೊಬಂದು ಹೋಗ್ಬಿಡ್ತೀವಿ ಬೇಗ ದರ್ಶನಕ್ಕೆ. ಲೇಟ್ ಮಾಡೋಕ್ಕೋಗಲ್ಲ, ಯಾಕಂದರೆ ಮತ್ತೆ ಲೇಟ್ ಆದರೆ ಮಿಡ್ ನೈಟ್ ಆದರೆ ತುಂಬಾ ರಗಳ, ನಿದ್ರೆ ಮಾಡೋಕ್ಕಾಗಲ್ಲ, ಏನಿಲ್ಲ, ಸುಮ್ಮನೆ ಕಿರಿಕಿರಿ. ಅದಕ್ಕೋಸ್ಕರ ಇವಾಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗ್ತೀವಿ. ಒಂದು 6 to 8 hours ತಗೊಳುತ್ತೆ ಅಂತ ಹೇಳಿದಾರೆ ಅವರು.
ಇಲ್ಲೇ ನಾವು ತಲೆ ಕೂದಲನ್ನೆಲ್ಲ ತೆಗೆಸಿದ್ದು. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಟೋಕನ್ಗಳನ್ನ ಕೊಡ್ತಾರೆ. ಅವರು ಯಾವ ನಂಬರಿಗೆ ಕೊಟ್ಟಿರ್ತಾರೆ, ಸೊ ಅಲ್ಲೇ ಹೋಗಿ ನಾವು ಕೂದಲನ್ನು ತೆಗ್ಸ್ಕೊಬೇಕಾಗತ್ತೆ. ಬೇರೆಯವರೆಲ್ಲ ತೆಗಿಯಲ್ಲ. ಮಕ್ಕಳು ಅಂತ ಇದ್ದರು ಅಲ್ಲೇ ಆ ಮಗು ಅಂತಲೇ ಹೆಸರು ಇರುತ್ತಲ್ಲ, ಸೊ ಅಲ್ಲೇ ಹೋಗಿ ಟೋಕನ್ಗಳನ್ನ ಕೊಟ್ಬಿಟ್ಟು ಕೂದಲನ್ನು ತೆಗೆಸ್ಬೇಕಾಗತ್ತೆ. ಮತ್ತು ಬೇರೆ ಯಾರೂ ತೆಗಿಯಲ್ಲ. ಅದು ಟೋಕನು ಫ್ರೀ ಮತ್ತು ಕೂದಲು ತೆಗೆಯೋದಕ್ಕೂ ಫ್ರೀ. ನಿಮ್ಮ ಕೈಯಿಂದ ಏನಾದರೂ ಕೊಡೋದಿದ್ರೆ ಅಂದರೆ ಕೊಡ್ಬೋದು ಅವರಿಗೆ, ತೆಗೆದವರಿಗೆ. ಕೂದಲನ್ನು ತೆಗೆಸ್ಕೊಂಡಿದ್ದೀನಿ. ಸೊ ನನ್ನ ಒಂದು ಲುಕ್ಕನ್ನು ನೋಡಿ ಇವಾಗ ಈ ರೀತಿಯಾಗಿ ಕಾಣಿಸ್ತಾ ಇದ್ದೀನಿ ನಾನು ನೋಡಿ. ಬನ್ನಿ ಹೋಗೋಣ, ದೇವಸ್ಥಾನದ ಒಳಗೆ ಹೋಗ್ಬೇಕೀಗ ಫ್ರೆಶ್ ಅಪ್ ಆಗಿ. ನಮ್ಮ ಕಾಸ್ಟ್ಯೂಮ್ ನೋಡಿ ಇಲ್ಲೋಡ. ಸರಿ, ಇವಾಗ ಒಳಗಡೆ ಹೋಗಿ ಬರ್ತೀವಿ. ಟೈಮ್ ಬಂದ್ಬಿಟ್ಟು 5 ಗಂಟೆ. 5 ಗಂಟೆ ಹೋಗಿ ಎಷ್ಟು ಗಂಟೆ ಬರ್ತೀವೋ ಗೊತ್ತಿಲ್ಲ. ಆ್ಯಂಡ್ ಬನ್ನಿ ಹೋಗೋಣ, ಒಳಗಡೆ ಹೋಗಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಬನ್ನಿ ಹಾಗಾದರೆ ಹೋಗ್ಬಿಟ್ಟು ಬಂದು ನಾನು ನಿಮಗೆ ಟೈಮ್ ಹೇಳ್ತೀನಿ. And bye bye. Good morning ಎಲ್ಲರಿಗೂ ನಮಸ್ಕಾರ. ಹೊಸ ದಿನ, ಫುಲ್ ಕೋಲ್ಡ್ ಇದೆ ತಿರುಪತಿಲಿ. ಬೇಡ ಬೇಡ, ನಾವು ಇವಾಗ ಟೀ ಕುಡಿಯೋಕೆ ಹೋಗ್ತಿದ್ದೀವಿ. ಬೆಳಗಿನ ಜಾವ 6 ಗಂಟೆ. ವೆದರ್ ಮಾತ್ರ ಸಖತ್ತಾಗಿದೆ, ತಣ್ಣಗೆ. ನಿನ್ನೆ ಎಲ್ಲ ನೈಟೆಲ್ಲ ದರ್ಶನ ಆಯಿತು. ಮತ್ತು ಆಮೇಲೆ ರಿಟರ್ನ್ ಬಂದಿದ್ದು ಬೆಳಗಿನ ಜಾವ 2 ಗಂಟೆಗೆ. ರೂಮ್ ಸಿಗಬೇಕಂದ್ರೆ ಬೆಳಗ್ಗೆ ಒಂದು 5 ಗಂಟೆಗೆಲ್ಲ ಬರಬೇಕು. ರೂಮೆಲ್ಲ ಒಂದ್ಸರಿ ಖಾಲಿ ಆಯಿತು ಅಂದರೆ ಏನು ಮಾಡೋಕ್ಕೂ ಬರೋಲ್ಲ. ಫ್ರೀ ಲಾಕರ್ಸೇ ನಮಗೆ ಇದು. ಮತ್ತು ಇಲ್ಲಿ ಬೇರೆ ಯಾವ ರೂಮ್ಗಳು ಸಿಗಲ್ಲ ನನಗನ್ಸಿದ ಮಟ್ಟಿಗೆ. ನಾನು ತುಂಬ ಹುಡುಕ್ದೆ ನಿನ್ನೆ ಅಂತೂ. ಏನೋ ನೋಡಬೇಕಾ ಸಾಕ. ಸೊ ಅಂತೂ ಇಂತೂ ಗಾಯಸ್, ನಮ್ಮ ಅಪ್ಪ ಅಮ್ಮನ ಇಷ್ಟಪಟ್ಟಂಗೆ ಬಂದರು. ನಾನು ತೋರಿಸ್ದೆ ಅವರಿಗೆ, ಎಲ್ಲನೂ ನೋಡಿದರು. ಸೊ ನನಗೆ ಇವಾಗ ಸಮಾಧಾನ ಆಯಿತು.
ನಮ್ಮ ಅಪ್ಪ ಅವ್ರನ್ನ ಅಲ್ಲಿ ಬಿಟ್ಬಿಟ್ಟು ನಾನಿವಾಗ ಹೊರಗಡೆ ಹೋಗ್ತಿದ್ದೀನಿ. ನಿಮಗೆ ಬೆಳಗ್ಗೆ ದರ್ಶನಕ್ಕೆ ಹೋಗಿದ್ದಲ್ಲಿ ಮತ್ತು ಎಕ್ಸಿಟ್ ಪಾಯಿಂಟ್ ಅಂದರೆ ದೇವಸ್ಥಾನದಿಂದ ಹೊರಗಡೆ ಬಂದಿದ್ದು ಹೇಗೆ ಎಲ್ಲನೂ ತೋರಿಸ್ತೀನಿ. ಬನ್ನಿ ಹಾಗಾದರೆ ಒಂದು ಸುತ್ತಾಡಿಕೊಂಡು ಬರೋಣ.
5 to 6 hours ಅಂತಲೇ ಹೇಳ್ಬೋದೇ ನಾವು. 5 to 6 hours ಒಂದೇ ಪ್ಲೇಸಲ್ಲಿ ಕೂತ್ಕೊಂಡಿರಬೇಕು. ಊಟ ತಿಂಡಿ ಎಲ್ಲ ಅಲ್ಲೇ ಕೊಡ್ತಾರೆ. ಆ್ಯಂಡ್ ನಿಮ್ಗೆ ಏನಾದ್ರು ಟೀ ಕುಡಿಯೋದಿದ್ರೆ ಅಥವಾ ವಾಶ್ರೂಮ್ಸು ಅಂದರೆ ಬಾತ್ರೂಮ್ಗಳು ಅಥವಾ ವಾಶ್ರೂಮ್ಗಳು ಎಲ್ಲನೂ ಅಲ್ಲೇ ಇರುತ್ತೆ. ಸೊ ಅದನ್ನೇ ಯೂಸ್ ಮಾಡಿಕೊಂಡು ಕೂತ್ಕೊಬೇಕು. ಕೆಲವೊಂದು ಸರಿ ಜನ ಇದ್ದಂಗೆ ಕೆಲವೊಬ್ಬರು 2 ಅವರ್ಸಿಗೆ ರಿಟರ್ನ್ ಬರೋರು ಇದ್ದಾರೆ. ಕೆಲವೊಂದು ಸರಿ 5 ಅವರ್ಸ್ ಆಗೋ ಚಾನ್ಸಸ್ ಇರುತ್ತೆ, ಕೆಲವೊಂದು ಸರಿ 10 ಅವರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಫ್ರೀ ದರ್ಶನ ಮತ್ತು VIP ಯಾವುದೇ ಇರಲಿ, 300 ರೂಪಾಯಿ ಸ್ಪೆಷಲ್ ಎಂಟ್ರಿ ಯಾವುದಕ್ಕಾದರೂ ಹೋಗೋದು. ಇಲ್ಲಿ ಬಂದು ಇಲ್ಲಿಂದ ಕೆಳಗಡೆ ಒಳಗಡೆ ಹೋಗಬೇಕು. ನೀವು ನೋಡ್ತಾ ಇರ್ಬೋದು ನೋಡಿ ದೇವಸ್ಥಾನ. ನಾವು ಹಿಂಗೆ ಹೋಗಿ ಎಂಟ್ರೆನ್ಸಿಗೆ ಹೋದ್ರೂ ಕೂಡ ಹಿಂಗೆ ಸುತ್ತಾಕಿ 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 ನಾವು ಬರಬೇಕಾಗಿರೋದು ಈ ಕಡೆ. ಇಲ್ಲಿ ದೇವಸ್ಥಾನ ಬರುತ್ತೆ. ಇದು ಎಂಟ್ರೆನ್ಸ್ ನೋಡಿ, ಹೀಗಿರುತ್ತೆ ಎಂಟ್ರೆನ್ಸು. ಇಲ್ಲಿಂದ ಹೋಗಿ ಅಲ್ಲಿ ಮುಂದೆ ಕೇಳ್ಕೊತಾ ಕೇಳ್ಕೊತಾ ಹೋದರೆ ಇಲ್ಲಿ ಇಲ್ಲಿಂದ ಸಪ್ರೇಟ್ ಆಗ್ತಾ ಹೋಗುತ್ತೆ VIPಗಳಿಗೆ. ಮತ್ತು ಪ್ಲಸ್ 300 ರುಪೀಸ್ ಅವ್ರು ಏನು ಪೇ ಮಾಡ್ತಾರಲ್ಲ ಅವ್ರಿಗೆ ಪೇ ಸಪ್ರೇಟಾಗಿ, ಪ್ಲಸ್ ಕೆಳಗಡೆ ಟೋಕನ್ ಯಾರು ತೊಗೊಂಬರ್ತಿರ್ತಾರಲ್ಲ ಅವ್ರಿಗೆ ಸಪ್ರೇಟಾಗಿ, ಪ್ಲಸ್ ಫ್ರೀ ವಿಸಿಟ್ ಮಾಡೋರು ಯಾರು ಇರ್ತಾರಲ್ಲ ಸೊ ಅವರಿಗೆ ಸಪ್ರೇಟಾಗಿ, ಪ್ರತಿಯೊಬ್ಬರಿಗೂ ಇಲ್ಲಿಂದ ಡಿವೈಡ್ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ನಮ್ಮ ದಾರಿನ ನಾವು ನೋಡ್ಕೊತಾ ನೋಡ್ಕೊತಾ ಮುಂದೆ ಹೋಗಬೇಕು. ಗೊತ್ತಾಗಿಲ್ಲ ಅಂದರೆ ಫ್ರೀ ದರ್ಶನ ಎಲ್ಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ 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 ಮುಂದೆ ಮುಂದೆ ಹೋಗ್ಬೋದು. ನೀವೇನಾದ್ರು ಲಗೇಜ್ಗಳನ್ನು ತಂದಿದ್ದರೆ ನೀವು ಲಗೇಜನ್ನು ಇಲ್ಲಿ ಅಂದರೆ ಬುಕ್ ಮಾಡಿ ರಿಟರ್ನ್ ಅಂದರೆ ಹೋಗೋಕ್ಕಿಂತ ಮೊದಲೇ ನೀವು ಇಲ್ಲಿ ಲಗೇಜ್ಗಳನ್ನ ಸ್ಟೋರ್ ಮಾಡಿ ಹೋಗ್ಬೋದು. ಆಮೇಲೆ ಬಂದು ಕೂಡ ತಗೊಂಡು ಹೋಗ್ಬೋದು. ಆ್ಯಂಡ್ ಮೊಬೈಲ್ ಮತ್ತು ಯಾವುದೇ ರೀತಿಯಾದಂಥ ಒಂದು ಏನು ಕೂಡ ಅಲೋ ಮಾಡಲ್ಲ. ಟಾರ್ಚ್ ಚಿಕ್ಕ ಚಿಕ್ಕ ಅಲ್ಲಿ ಯಾರೋ ಟಾರ್ಚ್ ಇಟ್ಕೊಬಂದರು ಪಾಕೆಟಲ್ಲಿ, ಅದನ್ನೆಲ್ಲ ಕಿತ್ತು ಬಿಸಾಕಿದ್ರು. ನಮ್ಮಪ್ಪ ಎಲೆ ಅಡಿಕೆ ಇಟ್ಕೊಂಡು ಹೋಗಿದ್ರು, ಅದನ್ನು ಎತ್ತಿ ಬಿಸಾಕಿದ್ರು. ಸೊ ಏನೂ ಅಲೋ ಮಾಡಲ್ಲ. ಖಾಲಿ ನೀವು ಬೆಟರ್ ಅಂದರೆ ನಿಮ್ದು ಏನೇ ಇದ್ದರೂ ಐಟಮ್ಗಳು ಒಂದು ಲಾಕರಲ್ಲಿ ಇಡಿ, ಇಲ್ಲ ಅಂದರೆ ಅಲ್ಲಿ ನಾವೆಲ್ಲ ಫುಲ್ ಒಳಗಡೆ ಹೋದ್ಮೇಲೆ ಅಲ್ಲಿ ಕೇಳ್ತಾರೆ ಅವರು, ಒಂದು ಟೋಕನ್ ಮಾಡಿಸಿ ನಿಮ್ಮ ಹತ್ರ ಲಗೇಜ್ ಇದ್ದರೆ ಏನಿದೆ ಅಂತ ಎಲ್ಲ ಕೊಡಿ ಅಂತ ಹೇಳ್ತಾರೆ. ಸೊ ನೀವು ಅವ್ರ ಹತ್ರನೂ ಕೊಟ್ಟೋಗ್ಬೋದು. ಮೊಬೈಲನ್ನು ಅಕಸ್ಮಾತಾಗಿ ಒಳಗಡೆ ತಗೊಂಡೋಗಿದ್ರು ಕೂಡ ನೀವು ಮೊಬೈಲ್ನ ಅಲ್ಲಿ ಕೊಡ್ಬೋದು ಅವರಿಗೆ. ಸೊ ಅವ್ರಿಗೆ ಕೊಟ್ಟರೆ ಅವ್ರು ಪ್ಯಾಕಿಂಗ್ ಮಾಡಿ ಅದನ್ನ ರಿಟರ್ನು ನಿಮಗೆ ಹೊರಗಡೆ ಬರಬೇಕಾದ್ರೆ ಲಗೇಜ್ನ ನೀವು ಕಲೆಕ್ಟ್ ಮಾಡ್ಕೋಬೋದು. ಅದನ್ನ ಬಟ್ಟೆಗಳು ಅಥವಾ ಪಂಚೆಗಳು, ಶರ್ಟ್ಗಳು, ಕೆಲವೊಬ್ರು ಏನು ಅನ್ಕೊಂತಾರೆ ಅಂದರೆ ಇಲ್ಲಿ ಸಿಗಲ್ಲ, ಅಲ್ಲಿಂದನೇ ತಗೋ, ಕೆಲವ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ನೋಡಿ, ಈ ರೀತಿಯಾಗಿ ಸ್ಟೋರ್ಗಳಿರುತ್ತೆ. ಸೊ ನೀವು ಬಂದು ತಗೊಂಡು ಹೋಗ್ಬೋದು. నాకు వద్దు, ವಿಡಿಯೋ చేస్తున్నాను, ఎక్కడ ఎవరైనా వస్తారు కదా.
I'm also YouTuber sir.
200 rupees ಅಂತೆ, ಕ್ವಾಲಿಟಿ ಚೆನ್ನಾಗಿದೆ ಕೂಡ. ಸೊ ನಿಮಗೆ ಬೇಕು ಅನಿಸಿದ್ರೆ ದಯವಿಟ್ಟು ಬಂದು ತಗೊಳ್ಳಿ.
100 rupees. ఇది 120 మలబార్ ఇది మిక్స్డ్ Last rate
ಮಲಬಾರ್ 150ಯಾ? ಅಂದರೆ ಒನ್ ಡೇಗೆ ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ಲಿಕ್ಕೆ ಇದು ಸಾಕು ಅನ್ಸುತ್ತೆ ನನಗೆ.
200.
ಹಾಂ. ಸೊ ನೋಡಿ, ನಿಮ್ಗೇನಾದ್ರು ಬೇಕು ಅನಿಸಿದ್ರೆ ಸುಮ್ಮನೆ ಅಲ್ಲಿದ್ದ ಅಥವಾ ಮನೆಯಿಂದ ಬರ್ಬೇಕಾದ್ರೆ ತಗೊಂಡು ಬಂದು ಸುಮ್ಮನೆ ಏನಕ್ಕೆ ರಿಸ್ಕ್ ಮಾಡ್ಕೊಳ್ತೀರಾ, ಕಡಿಮೆ ರೇಟಲ್ಲಿ ಸಿಗುತ್ತೆ. ಇಲ್ಲೂ ಕೂಡ ಅವರು ನಿಮ್ಮ ಪ್ರೈಸ್ಗೆ ತಕ್ಕಂತೆ ಇವರು ಕೊಡ್ತಾರೆ. 200 ಅಥವಾ ಹಿಂಗೆ 100, 80 ಇದೆ. ಮತ್ತು ನಿಮಗೆ ಯಾವ ರೇಂಜ್ಗೆ ಬೇಕು ಎಲ್ಲ ರೀತಿಯಾಗೂ ಬಟ್ಟೆಗಳು ಚಿಕ್ಕ ಮಕ್ಕಳದು ಸಿಗುತ್ತೆ, ಪ್ಲಸ್ ಎಲ್ಲ ರೀತಿಯಾದಂಥ.
ఇది రెడీమేడ్ బర్త్.
ಹಾಂ, ಫುಲ್ ರೆಡಿಮೇಡ್ ಅಣ್ಣ.
ఇది రెಡೀಮೇಡ್ ವೆಲ್ಕ್ರೋ ಸೆಟ್.
ಇದು ಫುಲ್ ಸೆಟ್ ಅಣ್ಣ. ಎಷ್ಟಾಗತ್ತೆ ಅಣ್ಣ ಇದು?
ಸೆಟ್ ನಿಮಗೂ 200 ಲಾಸ್ಟ್ ರೇಟ್.
200 ಫುಲ್ ಸೆಟ್ಟು.
ನಾವು ಹೇಳ್ದೆ ಎಲ್ಲ ಲಾಸ್ಟ್ ರೇಟ್ ಹೇಳ್ತಾ ಇದ್ದೀವಿ.
ಸೊ ಇವ್ರ ಅಂಗಡಿ ಬಂದ್ಬಿಟ್ಟು ಪಿ ವಿನೋದ್ ಕುಮಾರ್ ಅಂತೇಳಿ ಇವ್ರ ಅಂಗಡಿ. ಸೊ ನಿಮ್ಗೇನಾದ್ರು ಬೇಕು ಅಂದರೆ ಕಡಿಮೆ ರೇಟಲ್ಲಿ ಕೂಡ ಹಾಕೊಡ್ತಾರೆ, ದಯವಿಟ್ಟು ಬಂದು ತಗೊಳ್ಳಿ. ದರ್ಶನಕ್ಕೆ ಬರೋ ದಾರಿಲಿ ಫುಲ್ ಎಂಡಿಗೆ ಬಂದ್ಬಿಟ್ಟು ಚಪ್ಪಲಿ ಸ್ಟ್ಯಾಂಡ್ ಸಿಗುತ್ತೆ. ಸೊ ಚಪ್ಪಲಿ ಸ್ಟ್ಯಾಂಡಿಂದ ಲೆಫ್ಟ್ ಸೈಡಲ್ಲಿ ಇವ್ರ ಅಂಗಡಿ ಇದೆ, ನೀವು ನೋಡ್ತಿರ್ಬೋದು. ಅಣ್ಣನ ಕೂಡ ನೋಡ್ಕೊಂಬಿಡಿ. ಸೊ ನಿಮ್ಗೇನಾದ್ರು ಬೇಕು ಅಂದರೆ ಬಂದು ತಗೊಂಡೋಗಿ.
ಇದು ತಿರುಮಲಲ್ಲಿ ಪಾರ್ಕಿಂಗ್ ಪ್ಲೇಸ್ ಎಲ್ಲೆಲ್ಲಿದು.
ಅಣ್ಣ, ವೈಟ್ ಶರ್ಟ್ ಎಲ್ಲ 200ಗೆ ಅವ್ರು ಕೊಡ್ತಿದ್ದಾರೆ. ಆ್ಯಂಡ್ ಪಂಜೆ ಬಂದ್ಬಿಟ್ಟು 80, 100, 150 ಈ ಪ್ರೈಸಲ್ಲಿ ಕೊಡ್ತಿದ್ದಾರೆ. ನನಗೇನೋ ಚೀಪ್ ಅನಿಸ್ತು, ಯಾಕಂದರೆ ನಾನು ನಮ್ಮಮ್ಮ ತಗೊಂಡು ಬಂದಿರೋದು ಪ್ರೈಸ್ಗೂ ನಾನು ಇಲ್ಲಿ ಇದಕ್ಕೆ ಪ್ರೈಸ್ಗೂ ಹೋಲ್ಸ್ಕೊಂಡ್ರೆ ತುಂಬಾ ಡಿಫ್ರೆನ್ಸ್ ಇದೆ. ಆ್ಯಂಡ್ ಹೇಳೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಕ್ವಾಲಿಟಿಲೂ ಡಿಫ್ರೆನ್ಸ್ ಇರ್ಬೋದು. ಒನ್ ಡೇಗೋಸ್ಕರ ಏನು ನಡೆಯುತ್ತೆ, ಸರಿಯಾದ ಒಂದು ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಸುಮ್ಮನೆ ನಾವು ಬಂದು ಇಲ್ಲಿ ಎಷ್ಟು ರಿಸ್ಕ್ನ ತಗೊಳ್ತೀವಲ್ಲ, ನಮ್ಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರಲ್ಲ ಏನಿಲ್ಲ. ಸಡನ್ಲಿ ಬಂದ್ಬಿಟ್ಟು ಇಲ್ಲಿ ಕೆಲವೊಂದನ್ನು ಫೇಸ್ ಮಾಡ್ತೀವಲ್ಲ. ಅಟ್ಲೀಸ್ಟ್ ನಾನು ಒಂದ್ಸರಿನಾದ್ರು ಬಂದಿದ್ದೆ. ಕೆಲವೊಬ್ರು ಒಂದ್ಸರಿ ಎಲ್ಲ ಯಾವಾಗಲೂ ಬರ್ದೇನೆ ಡೈರೆಕ್ಟಾಗಿ ಬರೋರು ಇರ್ತಾರೆ ಪಾಪ, ಅಂಥವರಿಗೆ ಸುಮ್ಮನೆ ರಿಸ್ಕ್ ಆಗಬಾರ್ದು ಅನ್ನೋ ಒಂದು ರೀಸನಿಗೋಸ್ಕರ ನಾನು ವೀಡಿಯೋನ ಮಾಡ್ತಿರೋದು. ನಾನು ಇವಾಗ ಹೋಗ್ತಿರೋದು ಎಕ್ಸಿಟ್ ಗೇಟ್ ಕಡೆ, ಸೊ ಅದನ್ನು ಹೇಳ್ತೀನಿ. ಸೊ ಎಕ್ಸಿಟ್ ಗೇಟ್ ಕಡೆ ನಾನು ಇವಾಗ ಹೋಗ್ತಿರೋದು, ನೀವು ನೋಡ್ತಿರ್ಬೋದು. ಸೊ ನಿನ್ನೆ ನಾವು 5 o'clockಗೆ ಹೋಗಿದ್ದಲ್ಲ, 10:30 ತನಕನೂ ಅಲ್ಲಿ ವೆಯ್ಟ್ ಮಾಡಿಸಿದ್ದಾರೆ ನಮಗೆ. 10:30ಗೆ ಒಳಗಡೆ ಬಿಟ್ಟರು. ಅಂದರೆ ಹೋಗಿ ಅಲ್ಲಿ ಕೂರಿಸಿ ವೆಯ್ಟ್ ಮಾಡಿಸ್ತಿರ್ತಾರೆ, ಆಮೇಲೆ ಗೇಟ್ ತೆಗೆದು ಒಳಗಡೆ ಬಿಡ್ತಾರೆ. ಮಾರ್ನಿಂಗ್ ಇದೆಲ್ಲ ಶಾಪ್ಗಳು ಕ್ಲೋಸ್ ಇದ್ವು, ಬಟ್ ಇವಾಗ ಎಲ್ಲ ಓಪನ್ ಆಗಿದ್ದಾವೆ. ಆ್ಯಂಡ್ ಇಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ನಿಮಗೆ ಗಾಡಿಗಳು ಅಂದರೆ ಆ ಫ್ರೀ ಬಸ್ಸು ಅಥವಾ ಯಾವುದು ಸಿಕ್ಕಿಲ್ಲ ಅಂದರೆ ಇಲ್ಲಿ ಜೀಪ್ಗಳು ಸಿಗುತ್ತೆ. ಸೊ ಜೀಪ್ ಮೇಲೆ ಕೂಡ ನೀವು ರೂಮ್ಗೆ ಹೋಗ್ಬೋದು. ಅವ್ರಿಗೆ ಅಡ್ರೆಸ್ ಹೇಳಿದ್ರೆ ನಿಮ್ಮನ್ನು ಕರ್ಕೊಂಡೋಗಿ ಜೀಪಲ್ಲಿ ಬಿಡ್ತಾರೆ. ದರ್ಶನ ಎಲ್ಲ ಮುಗಿದ್ಮೇಲೆ ನಾನು ಇವಾಗ ಹಿಂಗೆ ಬಂದೆ, ಒಂದೊಂದು 1.5 ಕಿಲೋಮೀಟ್ರ್ ಹಿಂಗೆ ಸುತ್ತಾಡ್ಕೊ ಬಂದೆ. ಸೊ ದರ್ಶನ ಹಂಗೆ ಹೋಗಿ ಅಲ್ಲಿ ಸುತ್ತಾಡಿ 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 ಸೆಂಟ್ರಲ್ಲಿ ದೇವ್ರು ಇರೋದು. ಸೊ ದೇವ್ರನ್ನ ನೋಡಿಕೊಂಡು ಆಮೇಲೆ ಅಲ್ಲಿ ತಿರುಪತಿ ಲಡ್ಡು ಕೊಡ್ತಾರೆ. ಫ್ರೀ ಅಲ್ಲ, 50 ರುಪೀಸ್ ಒಂದು ಪೀಸ್ಗೆ, ಅಂದರೆ ಚಿಕ್ಕ ಲಡ್ಡುಗೆ 50 ರೂಪಾಯಿ ಒಂದು ಪೀಸ್ಗೆ. ಅದನ್ನು ತಗೊಂಡು ಆಮೇಲೆ ಎಕ್ಸಿಟ್ ಪಾಯಿಂಟ್ಗೆ ಹಿಂಗೆ ಬರಬೇಕು. ಹಿಂಗೆ ಬಂದು ಇಲ್ಲಿದ್ದ ಔಟ್ ಸೈಡು ಬರಬೇಕು. ಇಲ್ಲಿ ಊಟ ತಿಂಡಿ ಎಲ್ಲ ಕೊಡ್ಬೋದು. ಅನ್ನಪ್ರಸಾದ ಕೇಂದ್ರ ಏನೋ ಹಾಕಿದ್ದಾರೆ. ನನಗೆ ತೆಲುಗು ಮಾತಾಡೋಕ್ಕೆ ಬರುತ್ತೆ, ಅಷ್ಟು ಓದೋಕ್ಕೆ ಬರೋಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೋತೀನಿ. ಅಲ್ಲಿದೆ ಅನ್ನಪ್ರಸಾದ ಕೇಂದ್ರಮು ಏನೋ ಅಂತ ಹಾಕೋರೆ, ಅಂದರೆ ಅದರಲ್ಲೇ ಗೊತ್ತಾಯ್ತು ನನಗೆ. ಆ್ಯಕ್ಚುಲಿ ಇದು ಎಕ್ಸಿಟ್ ಪಾಯಿಂಟು. ನಾನು ಎಕ್ಸಿಟ್ ಪಾಯಿಂಟಿಂದ ಒಳಗಡೆ ಬಂದೆ, ಹಿಂಗೆ ನೋಡ್ಕೊಂಡು ನಿಮಗೆ ತೋರಿಸ್ಬೇಕು ಅನ್ನೋ ಒಂದು ರೀಸನಿಗೋಸ್ಕರ ಎಕ್ಸಿಟ್ ಪಾಯಿಂಟಿಂದ ಒಳಗಡೆ ಬಂದೆ. ಈ ರೀತಿಯಾಗಿದೆ ದೇವಸ್ಥಾನ, ದೊಡ್ಡ ದೊಡ್ಡದಾಗಿ. ಇವರೆಲ್ಲ ಇವಾಗ ದರ್ಶನ ಮುಗಿಸ್ಕೊಂಡು ಬರ್ತಿರೋಂಥ ಭಕ್ತಾದಿಗಳು. ಚಿಕ್ಕದಾಗಿ ಕಾಣಿಸ್ತಿದೆಯಲ್ಲ, ಇದು ದೇವಸ್ಥಾನ, ಇದು ಸೆಂಟರ್ ಮೇನು. ಅಲ್ಲಿ ಹೋಗಿ ದೇವ್ರನ್ನ ನೋಡಿಕೊಂಡು ಆಮೇಲೆ ಹಂಗೆ ಸುತ್ತಾಕಿ ಬಂದು ಅಲ್ಲಿ ಲಡ್ಡು ಕೊಡ್ತಾರೆ. ಅಲ್ಲಿ ಲಡ್ಡು ಕೌಂಟರ್ ಇರುತ್ತೆ. ಸೊ ಆ ಲಡ್ಡುನ ತಗೊಂಡು ಆಮೇಲೆ ಇಲ್ಲಿ ಬಂದು ಎಕ್ಸಿಟ್ ಕೂಡ ಆಗ್ಬೋದು ನೀವು. ಅದು ಬಂದ್ಬಿಟ್ಟು ಇಲ್ಲಿಗೆ ಬಂದು ಕೂಡ ಎಕ್ಸಿಟ್ ಆಗಿ ಹಿಂಗೆ ಬರ್ಬೋದು. ಸೊ ಬಂದ್ಬಿಟ್ಟು ಈ ಕಡೆಯಿಂದ ಹಿಂಗೆ ರಿಟರ್ನ್ ಹೋಗೋದು. ನೋಡಿ, ನಾನು ನೈಟ್ ಬಂದು ಇಲ್ಲಿದೆ, ನಾವು ನೈಟ್ ಬಂದಿದ್ದು ಲಡ್ಡು ತಗೊಂಡು ಇಲ್ಲಿ ಬಂದ್ವಿ. ಆ್ಯಂಡ್ ಅಲ್ಲಿದ್ದ ಹೊರಗಡೆ ಬಂದು ಹಿಂಗೆ ಬಂದು सीधा रोड पकड़ो, वो हाईवे रोड है ना, ऊपर जाओ, वहाँ से किसी ना किसी को पूछो फ्री दर्शन कहाँ कहाँ मिलता करके, वो लोग बताते थे.
हाँ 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 हाँ।
बाद ಕೆಲವೊಬ್ಬರಿಗೆ ಕನ್ಫ್ಯೂಸ್ ಆಗುತ್ತೆ, ಗೊತ್ತಾಗಲ್ಲ. ಸೊ ಅವರು ಪಾಪ ಯಾರೋ ಇಲ್ಲಿ ಬಂದ್ಬಿಟ್ಟಿದ್ದಾರೆ, ಇಲ್ಲಿ ಎಂಟ್ರಿ ಪಾಯಿಂಟ್ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಾರೆ. వెళ్ళొచ్చా
వరాహస్వామి గుడి.
ವರಾಸ್ವಾಮಿ ಗುಡಿకి ಈ ಕಡೆ నుంచి వెళ్ళొచ్చు.
ఎక్కడి నుంచి వెళ్ళొచ్చు?
ಹಾಂ, ಓಕೆ ಸರ್, thank you. ಇಲ್ಲೂ ದರ್ಶನ ಇದೆಯಂತೆ. ನಾನು ಎಕ್ಸಿಟ್ ಪಾಯಿಂಟಲ್ಲಿ ಇದ್ದೀನಲ್ಲ, ವರಹ ಸ್ವಾಮಿ ಗುಡಿಗೆ ಇಲ್ಲಿ ಹೋಗ್ಬೋದಂತೆ. ಮೇನ್ ತಿರುಪತಿ ತಿಮ್ಮಪ್ಪನ ನೋಡ್ಬೇಕಂದ್ರೆ ಅಲ್ಲಿ ಬಂದು ವೆಯ್ಟ್ ಮಾಡಿನೇ ಬರಬೇಕು. ನೀವು ವರಹ ಸ್ವಾಮಿ ಗುಡಿಗೆ ಏನಾದ್ರು ಬರ್ಬೇಕಂತ ಇದ್ರೆ ಎಕ್ಸಿಟ್ ಪಾಯಿಂಟಲ್ಲೇ ಒಳಗಡೆ ಬಂದ್ಬಿಟ್ಟು, ಸೊ ಇಲ್ಲಿ ದೇವಸ್ಥಾನ ಇದೆ ವರಹ ಸ್ವಾಮಿ ಗುಡಿ. ಇಲ್ಲಿ ವರಹ ಸ್ವಾಮಿ ಗುಡಿನ ನೋಡಿಕೊಂಡು ನೀವು ರಿಟರ್ನ್ ಹೋಗ್ಬೋದು. ನಾನು ಬೆಳಗ್ಗೆ ಇಲ್ಲೇ ಬಂದು ಇಲ್ಲೇ ರಿಟರ್ನ್ ಹೋಗಿದ್ದು. ಸೊ ಇವಾಗಲೂ ಕೂಡ ರಿಟರ್ನ್ ಹೋಗ್ತಿದ್ದೀನಿ ನೋಡಿ. ಇದು ಫುಲ್ ಎಕ್ಸಿಟ್ ಪಾಯಿಂಟು. ಎರಡು ಕಡೆ ದಾರಿ ಇದೆ, ಈ ಕಡೆಯಿಂದನೂ ಕೂಡ ಬರ್ಬೋದು. ಇವಾಗ ನಾನು ತೋರಿಸ್ನಲ್ಲ, ಈ ಕಡೆಯಿಂದನೂ ಕೂಡ ಬರ್ಬೋದು, ಏನು ಸಮಸ್ಯೆ ಇಲ್ಲ. ನೀವು ಯಾವ ಕಡೆಯಿಂದನೂ ಕೂಡ ಎಕ್ಸಿಟ್ ಪಾಯಿಂಟಲ್ಲಿ ಬರ್ಬೋದು. ಸೊ ಎಕ್ಸಿಟ್ ಆದಮೇಲೆ ಸೊ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಯಾರು ಇರಲ್ಲ ಬೆಳಗಿನ ಜಾವ ಅಥವಾ ಮಿಡ್ ನೈಟಲ್ಲಿ. ಸೊ ಹಂಗೆ ಸೀದಾ ಮೇಲೆ ನಡ್ಕೊ ಬರಲಿ, ಒಂದೇ ರೋಡು ಮೇಲೆ ಬಂದರೆ ಈ ಸರ್ಕಲಿಗೆ ಬರ್ತೀರಾ. ಆ್ಯಂಡ್ ಎಂಟ್ರಿ ಆಗಿ ಹೋಗೋದು ನೀವು ಇಲ್ಲಿದ್ದ ಎಂಟ್ರಿ. ಆ್ಯಂಡ್ ರಿಟರ್ನ್ ಹಿಂಗೋಗಿ ಹಿಂಗೊಂದು ರೌಂಡ್ ಹಾಕಿ ಫುಲ್ ದೇವ್ರನ್ನ ನೋಡಿಕೊಂಡು ಆಮೇಲೆ ಹಂಗೆ ಹೋಗಿ ಅಲ್ಲಿ ಲಡ್ಡು ಎಲ್ಲ ತಗೊಂಡು ಆಮೇಲೆ ಎಕ್ಸಿಟ್ ಪಾಯಿಂಟ್ ಇಲ್ಲಿದ್ದ. ಸೊ ಎಕ್ಸಿಟ್ ಪಾಯಿಂಟ್ ಮೇಲೆ ಹಿಂಗೆ ಸೀದಾ ಬಂದುಬಿಟ್ರೆ ಇಲ್ಲಿ ಬರ್ತೀರಾ. ನಾನು ಬೆಳಗ್ಗೆ ಬೈ ಮಿಸ್ಟೇಕಾಗಿ ಬೇರೆ ರೋಡ್ ತಗೊಂಡೆ, ಬೇರೆ ರೋಡ್ ತಗೊಂಡು ಹಂಗೊಂದು ರೌಂಡ್ ಹಾಕಿ ಸುತ್ತಾಕಿ ಅಲ್ಲೆಲ್ಲೋ ಹೋಗಿ ಬಂದು ಗುಡ್ಡ ಎಲ್ಲ ಹತ್ತಿ ಇಳಿದು ರೂಮಿಗೆ ಬಂದೆ. ತಿರುಪತಿ ಆಲ್ಮೋಸ್ಟ್ ಒಂದು ರೌಂಡ್ ಫುಲ್ಲು ಹೊಡ್ಕೊಬಂದೆ. ತಿರುಪತಿಲಿ ಎಷ್ಟು ಕ್ಲೀನಾಗಿ ಇಡ್ತಾರಂದರೆ 24x7 clean ನಡೀತಾನೆ ಇರುತ್ತೆ. ನೋಡಿ, ನಮ್ಮ ಅಪ್ಪ ಅಮ್ಮ ಹೊರಗಡೆ ಹೋಗಿದ್ದಾರೆ. ಅವರಿಗೆ ಅಲ್ಲಿ ಏನು ಹೇಳ್ಬೇಕಂತನೂ ಗೊತ್ತಾಗಲ್ಲ, ಯಾಕಂದರೆ ಅವರಿಗೆ ಕನ್ನಡ ಬಿಟ್ಟು ಪಾಪ ಬೇರೆ ಭಾಷೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಅವ್ರನ್ನ ಒಬ್ಬೊಬ್ಬರನ್ನ ಇಲ್ಲಿವರೆಗೂ ಬಿಟ್ಟಿಲ್ಲ. ಎಲ್ಲಿವರೆಗೆ ಹೋದರೂ ಕೂಡ ನಾನೇ ಸ್ವಲ್ಪ ಇವಾಗ ಓಡಾಡ್ಕೊಂಬರೋಣ ಅಂತ ಹೋದೆ, ಬಿಟ್ಟರೆ ನಾನು ಇಲ್ಲಿವರೆಗೂ ಹೋಗಿಲ್ಲ. ನಮ್ಮ ಅಪ್ಪನಿಗೆ ಬೆಳಗ್ಗೆ ಕರ್ಕೊಂಡೋಗಿ ಟೀ ಕುಡಿಸಿದ್ದೆ. ಸೊ ಅವ್ರು ಅಲ್ಲಿಗೆ ಹೋಗಿದ್ದಾರೆ. ಪುಣ್ಯಕ್ಕೆ ಫೋನ್ ಇತ್ತು, ಫೋನ್ ಮಾಡಿದೆ, ಮಾತಾಡಿದೆ, ಗೊತ್ತಾಯಿತು. ಇಲ್ಲೆಲ್ಲ ಐತಲ್ಲ, ಯಾರು ಮಕ್ಕಳು ಎಲ್ಲ ಮಿಸ್ ಆಗಿಬಿಟ್ರೆ ತುಂಬಾ ಕಷ್ಟ ಸಿಗೋದು. ಅದಕ್ಕೋಸ್ಕರ ನಾನು ನಿನ್ನೆಯಿಂದನೂ ಸ್ವಲ್ಪ ಟೆನ್ಷನಲ್ಲೇ ಇದ್ದೀನಿ. ಬೈ ಮಿಸ್ ಆಗಿ ಏನಾದ್ರು ಮಿಸ್ಟೇಕ್ ಆಗ್ಬಿಟ್ರೆ ಮತ್ತು ಸುಮ್ಮನೆ ಸಫರ್ ಆಗಬೇಕಾಗತ್ತೆ ಇಲ್ಲಿ. ಅದಕ್ಕೋಸ್ಕರ ಚಾ ಕುಡಿತೀಯಾ ಎಂತ? ಟೀ ಕುಡಿಯೋಕೆ ಬಂದಿದ್ದಾರಲ್ಲ, ನಾನು ಬೆಳಗ್ಗೆ ಬಂದು ಇಲ್ಲೇ ಕುಡ್ಕೊಂಡು ಹೋಗಿದ್ವಲ್ಲ, ಅಲ್ಲೇ ಸೇಮ್ ನಮ್ಮ ಅಪ್ಪ ಕರ್ಕೊ ಬಂದಿದ್ದಾರೆ.
ಚಿಕ್ಕ ಬರದ್ ಬಂದಿವಿ, ಹಿಂಗ ಹೋಗಿ ತಗೋಬರೋಣ ಆಟ ಸಾಮಾನು ಈಗಲೇ
ಇದನ್ನ ಸರಿ ಸರಿ ತಗೊಂಡೋಣ, ಈಗಲೇ ಹೋಗೋಣ, ಈಗಲೇ ಹೋಗೋಣ.
ನಂಗೂ
ಹಾಂ, ನಿಂಗು ನಮಗೆ ನಮ್ಮದು ಕೆಲವೊಂದು ಸ್ಟ್ರೆಸ್ಸು ಟೆನ್ಷನ್ ಮಧ್ಯೆ ಇವರಿಗೆ ಮಕ್ಕಳಿಗೆ ಆಟ ಸಾಮಾನು ಅದು ಇದು, ಸೊ ಏನು ಮಾಡೋಕ್ಕೂ ಬರೋಲ್ಲ.
ಇದೆಂತದೆ?
ನಮಗೆ ನಮ್ಮ ಬೇಡಿಕೆಗಳು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅವರಾಗೆ ಅವರ ಬೇಡಿಕೆಗಳು ಆ ವಯಸ್ಸಲ್ಲಿ ಅವರಿಗೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಟ್ರಾವೆಲ್ ಇದ್ದವಾಗ, ಟ್ರಾವೆಲಿಂಗಲ್ಲಿ ಇರಬೇಕಾದ್ರೆ ಮಕ್ಕಳಿಗೆ ಅತಿಯಾಗಿ ಓವರ್ ಫುಡ್ನ ಕೊಡಬೇಡಿ. ಅಥವಾ ಬಸ್ಸಲ್ಲಿ ಓಡಾಡ್ಬೇಕಾದ್ರೆ ಟ್ರೈನಲ್ಲಿ ಏನು ಸಮಸ್ಯೆ ಇಲ್ಲ, ಬಟ್ ಬಸ್ಸಲ್ಲಿ ಓಡಾಡಬೇಕಾದ್ರೆಲ್ಲ ಕರ್ವಿಂಗ್ ರೋಡ್ ಓವರ್ ಆಗಿದ್ದರೆ ತುಂಬ ವಾಮಿಟ್ ಮಾಡಿಕೊಂಡು ಫುಲ್ ಟಯರ್ಡ್ ಆಗಿಬಿಡ್ತವೆ. ಸೊ ಮಕ್ಕಳಿಗೆ ಲಿಮಿಟೆಡ್ ಫುಡ್ ಕೊಡೋದು ನನ್ನ ಪ್ರಕಾರ ಉತ್ತಮ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಇವರಿಗೆ ಏನು ಕೊಡಿಸ್ತಿಲ್ಲ. ಅವರು ಬೆಳಗಿನ ಜಾವ ನಿನ್ನೆಯಿಂದನೂ ಐಸ್ ಕ್ರೀಮ್ ಕೊಡಿ ಕೇಳ್ತಿದ್ರು, ನಾನು ಐಸ್ ಕ್ರೀಮ್ ಅವ್ರಿಗೆ ಕೊಡ್ಸಿರ್ಲಿಲ್ಲ. ಇವತ್ತಿನ ಬೆಳಗಿನ ಜಾವ ಒಂದು 4 ಗಂಟೆಗೋ 3 ಗಂಟೆಗೋ ಅಲ್ಲ 2 ಗಂಟೆಗೆ ಹೊರಗಡೆ ಬಂದ್ವಿ. ಆವಾಗ ಮತ್ತೆ ತಿನ್ನಲಿ ಮತ್ತು ಆಸೆ ಪಡ್ತಿದ್ದಾರೆ ಅಂತ ಕೊಡಿಸ್ತಾರೆ. ಏನಕ್ಕೆ ರೀಸನ್ ಇಷ್ಟೇ, ದುಡ್ಡಿಲ್ಲ ಅಂತಲ್ಲ, ಅವರು ತಿಂದು ವಾಮಿಟ್ ಮಾಡಿಕೊಂಡು ಫುಲ್ ಟಯರ್ಡ್ ಆಗಿಬಿಟ್ರೆ ನಮಗೆ ನೋಡೋಕ್ಕಾಗಲ್ಲ. ಅದು ಒಂದು ರೀಸನ್ಗೋಸ್ಕರ ನಾನು ಅವರಿಗೆ ಜಾಸ್ತಿ ಏನು ಫುಡ್ ಕೊಡಲ್ಲ. ಅವ್ರು ಇವಾಗ ಕೇಳ್ತಿದ್ರು ಬಿಸ್ಕೆಟ್ ಬೇಕು, ಕುರ್ಕುರೆ ಬೇಕು ಅಂತೇಳಿ, ನಾನು ಅದನ್ನೆಲ್ಲ ಏನೂ ಕೊಡಿಸಲ್ಲ. ರೀಸನ್ ಇಷ್ಟೇ, ಅವ್ರು ಎಷ್ಟು ಹೆಲ್ದಿಯಾಗಿರ್ತಾರೆ ನಾವು ಅಷ್ಟು ಖುಷಿಯಾಗಿರ್ತೀವಿ. ಅವ್ರು ಎಷ್ಟು ಹೆಲ್ತಿ ಆಗಿರಲ್ಲ, ನಾವು ಅವಾಗ ಅಷ್ಟು ಸಫರ್ ಮಾಡ್ತೀವಿ. ಸುಮ್ಮನೆ ಟೆನ್ಷನ್ಗಳು ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಲಿಮಿಟೆಡ್ ಫುಡ್ ಕೊಡಿ. ಇಡ್ಲಿ ತಿನ್ನಿಸಿ, ಪಲಾವ್ನ ಅಂದರೆ ಸ್ವಲ್ಪ ಸ್ವಲ್ಪ ಮೀಡಿಯಮ್ ತಿನ್ನಿಸಿ. ಇಡ್ಲಿ ಬೆಟರ್ ಅನ್ಸುತ್ತೆ ಮಕ್ಕಳಿಗೆ, ಅದು ಆಯಿಲೆಲ್ಲ ಹಾಕಲ್ಲ, ಬೆಟರ್ ಆಗಿರುತ್ತೆ. ಸೊ ಫಾಸ್ಟ್ ಫುಡ್ನೆಲ್ಲ ಕೊಡೋಕೆ ಹೋಗಬೇಡಿ. ಫಾಸ್ಟ್ ಫುಡ್ ಇವಾಗಂತಲ್ಲ, ಯಾವಾಗಲೂ ಕೊಡೋಕೆ ಹೋಗಬೇಡಿ. ಫಾಸ್ಟ್ ಫುಡ್ ತಿಂದರೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದು ಅವರಿಗೆ ಗೊತ್ತಿರಲ್ಲ. ತಂದು ತಂದು ಕೊಡ್ತಿರ್ತಾರೆ ಮಕ್ಕಳಿಗೆ, ಕುರ್ಕುರೆ ಅಂತೆ ಅದು ಇದು ಅಂತ ಹೇಳ್ಬಿಟ್ಟು ಎಷ್ಟು ಯಾವ್ಯಾವ ಆಯಿಲಲ್ಲಿ ಹಾಕಿ ಕರ್ದಿರ್ತಾರೋ ಗೊತ್ತಿರಲ್ಲ, ಏನೇನೋ ಎಷ್ಟೆಷ್ಟೋ ದಿನದ ಹಳೆದೆಲ್ಲ ಕೊಟ್ಟಿರ್ತಾರೆ. ಏನಾದರೂ ಆಗಿರ್ಬೋದು, ಹೊರಗಡೆ ಸಿಗುವಂಥ ಪ್ರತಿಯೊಂದು ಐಟಮ್ ಕೂಡ ಹೆಲ್ದಿ ಅಲ್ಲ. ಸೀರಿಯಸ್ಲಿ ಅಂತಿದ್ದೀನಿ, ತುಂಬಾ ಇದಾಗಿರತ್ತೆ. ಸುಮ್ಮನೆ ಹಾಕಿರ್ತಾರೆ ಟೇಸ್ಟಿಂಗ್ ಪೌಡ್ರುಗಳು, ಅದು ಇದು, ಆ ಸಾಸು ಈ ಸಾಸು ಅಂತ ಹೇಳ್ಬಿಟ್ಟು ಎಲ್ಲನೂ ಅದರಲ್ಲೆಲ್ಲನೂ ಹೆಲ್ದಿ ಆಗಿರಲ್ಲ. ಅದಕ್ಕೋಸ್ಕರ ಕೆಲವೊಂದಿರುತ್ತೆ ಹೆಲ್ದಿಯಾಗಿ, ಅಂಥದ್ದನ್ನು ಫೈಂಡ್ ಔಟ್ ಮಾಡಿ ಕೊಡಿ. ಜಸ್ಟ್ ಲಾಕರ್ನ ಖಾಲಿ ಮಾಡಿದ್ವಿ. ಆ್ಯಂಡ್ ಲಾಕರ್ನ ಖಾಲಿ ಮಾಡಿ ಅದು ಕೀ ಹಾಕಿ ಲಾಕ್ ಮಾಡೋದೇನು ಬೇಡ, ಕೀನ ಒಂದು ತಂದು ಇವ್ರ ಹತ್ರ ಕೊಟ್ಟರೆ ಸಾಕು.
ಸಿಗಾಕಿದೆ ನೋಡಾಯ್ತು ನಡಿ. ಸೊ ಇದು ಬಂದ್ಬಿಟ್ಟು ತಿರುಪತಿ ಮಹಾದ್ವಾರ ಸ್ಟಾರ್ಟಿಂಗು ಮೆಟ್ಲು ಪಾಯಿಂಟು. ಮೆಟ್ಲಿಂದ ಇಲ್ಲಿಂದಾನೆ ಹತ್ಕೊಂಡು ಹೋಗೋದು. ಆ್ಯಂಡ್ ಅದು ಬಂದ್ಬಿಟ್ಟು ಮೇನ್ ಸರ್ಕಲ್ಲು, ನೀವು ನೋಡ್ತಾ ಇರ್ಬೋದು ನೋಡಿ. ಸೊ ನಾವು ಹೋಗಬೇಕಾದ್ರೆ ಮೆಟ್ಲನ್ನು ನೋಡ್ಕೊಂಡು ಹೋಗಿಲ್ಲ, ಡೈರೆಕ್ಟಾಗಿ ಬಸ್ ಟಿಕೆಟ್ ತಗೊಂಡು ಮೇಲೆ ಹೋಗ್ಬಿಟ್ವಿ. ಸೊ ಇವಾಗ ಬಂದು ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ಬಂದು ಒಂದು ಪೂಜೆ ಮಾಡಿ ಕಾಯೆಲ್ಲ ಹೊಡೆದು ಏನು ಇದು ಒಂದು ನಮಸ್ಕಾರ ಮಾಡಿ ಮೆಟ್ಟು ಫಸ್ಟ್ ಮೊದಲು ಮೆಟ್ಲಿಗೆ, ಆಮೇಲೆ ಇಲ್ಲಿಂದ ಮೆಟ್ಲು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡೋದು. ಚಪ್ಪಲಿ ಎಲ್ಲ ಬ್ಯಾಗಲ್ಲಿ ಹಾಕ್ಕೊಳ್ತಾರೆ. ಆಮೇಲೆ ಏನೇನು ಬೇಕು ಎಲ್ಲ ತಗೊಂಡು, ನೀರು ಬಾಟ್ಲು ಏನಾದ್ರು ತಗೊಂಡು, ಇನ್ನೂ ಮೆಟ್ಲು ಹತ್ತಿ ಫುಲ್ಲು ಎಂಡಾಗೋವರೆಗೂ ಬಾಟಲ್ಗಳು, ಊಟ ತಿಂಡಿ ಎಲ್ಲದೂ ವ್ಯವಸ್ಥೆ ಇರುತ್ತೆ. ಎಲ್ಲ ಅಮೌಂಟ್ ಕೊಡಬೇಕಾಗತ್ತೆ, ಮತ್ತು ಯಾವುದು ಫ್ರೀ ಇರೋಲ್ಲ. ಇಲ್ಲಿದ್ದ ಸ್ಟಾರ್ಟಿಂಗು ಸುಮಾರು ಇಲ್ಲಿದ್ದ ಒಂದು 18 ಕಿಲೋಮೀಟ್ರ್ ಲೆಕ್ಕ ಆಗ್ಬೋದೇನೋ. ನಮ್ಮ ಮನೆ ದೇವರಾಗತ್ತೆ ಇದು. ಸೊ ತಿರುಪತಿಯ ಮಣ್ಣು ಶ್ರೇಷ್ಠ ಅಲ್ವಾ, ಅದಕ್ಕೋಸ್ಕರ ಇಲ್ಲಿಂದ ತಗೊಂಡು ಹೋಗಿ ಸ್ವಲ್ಪ ಮಣ್ಣನ್ನು ಮನೆಗೆ ಹೋಗಿ ತುಳಸಿ ಕಟ್ಟೆಗೆ ಹಾಕ್ತಾರೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಬಂದು ಇಲ್ಲಿದ್ದ ಅಲ್ಲಿ ತಗೊಂಡು ಬರೋಕ್ಕೆ ಹೋಗಿದ್ದಾರಮ್ಮ, ಹೋಗಿ ತಗೊಂಬರ್ತಾರೆ. ಯಾರೇ ಬಂದರೂ ಕೂಡ ಇಲ್ಲಿ ಪೂಜೆ ಮಾಡಿ ಮಾಡಿ ಕೆಲವೊಬ್ಬರು ಕೆಲವೊಂದು ರೀತಿಯಾಗಿ ಪೂಜೆನ ಮಾಡ್ತಾ ಮಾಡ್ತಾ, ಕೆಲವೊಬ್ಬರು ಕುಂಕುಮನ ಹಚ್ಕೊಂಡು ಹಚ್ಕೊಂಡು ಹೋಗ್ತಾರೆ ಎಲ್ಲ ಮೆಟ್ಲಿಗೂ ಕೂಡ. ಕೆಲವೊಬ್ಬರು ಹೀಗೆ ಸ್ಟಾರ್ಟಿಂಗು ದೀಪನೆಲ್ಲ ಹಚ್ಚಿ ಪೂಜೆನ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಅರ್ಶಿನ ಕುಂಕುಮನೂ ಕೊನೆ ತನಕನೂ ಹಚ್ಕೊಂಡು ಹೋಗೋರು ಇದ್ದಾರೆ ಕೆಲವೊಬ್ಬರು ಮೆಟ್ಲಿಗೆ. ಅಂದರೆ ಕೊನೆ ತನಕ ಅಂದರೆ ಪ್ರತಿಯೊಂದಕ್ಕಲ್ಲ, ಮಧ್ಯ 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 ಹಚ್ಕೊಂಡು ಹಚ್ಕೊಂಡು ಕೆಲವೊಬ್ಬರು ಮಧ್ಯ ಪೂರ್ತಿ ಅಂದರೆ ಕೊನೆ ತನಕನೂ ಹಚ್ಕೊಂಡು ಹೋಗ್ತಿರ್ತಾರೆ, ಕೊನೆ ಮೆಟ್ಲುವರೆಗೂ ಹಚ್ಕೊಂಡು ಹೋಗ್ತಾರೆ. ಕೆಲವೊಬ್ಬರು ಕೆಲವೊಂದು ರೀತಿಯಾದಂಥ ಒಂದು ಭಕ್ತಿಯಿಂದ ಬರ್ತಾರೆ, ಸೊ ಮಾಡ್ತಾರೆ ಹೋಗ್ತಾರೆ. ಅಂತಿಂತೂ ಆಟೋ ಮಾಡಿಸ್ಕೊ ಬಂದ್ವಿ ಇಲ್ಲಿಗೆ ಬಸ್ ಸ್ಟ್ಯಾಂಡ್ ಹತ್ರ. 150 ನಮ್ಮ ನಾಡಿಗೆ ಮರಳಿ ಪಯಣ. ಆಂಧ್ರ ಬಸ್ ಸ್ಟ್ಯಾಂಡ್ ಪಕ್ಕನೇ, ತಿರುಪತಿ ಬಸ್ ಸ್ಟ್ಯಾಂಡ್ ಪಕ್ಕನೇ ಇರುವಂಥ ಒಂದು ಹೋಟೆಲು. ಆ ಕಡೆ ಬಸ್ ಸ್ಟ್ಯಾಂಡು, ಈ ಕಡೆ ಹೋಟೆಲು. ಸೊ ಏನಾದ್ರು ತಿನ್ನುವ ಅಂತೇಳಿ ತುಂಬ ಹೊಟ್ಟೆ ಹಸ್ವಾಗಿತ್ತು, ಬಂದ್ವಿ ಇಲ್ಲಿಗೆ. ಸೊ ತಿಂದ್ಬಿಟ್ಟು ಸರಿಯಾಗಿ ಬಸ್ ಹತ್ಕೊಂಡು ಕೂತ್ಕೊಳ್ಳೋದು, ಬೆಂಗಳೂರು ಹೋಗ್ತಾ ಇರೋದು. ಅಂತೂ ಇಂತೂ ತಿರುಪತಿಯಿಂದ ಡೈರೆಕ್ಟ್ ಬಂದ್ವಿ ನಾವು. ಹೆಂಗೋ ಬಂದು ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಆ್ಯಕ್ಚುಲಿ ಬೆಂಗಳೂರು ಬಂದು ರೀಚ್ ಆಗಿದ್ದು ಒಂದು 5-6 ಗಂಟೆಗೆ ಬಂದು ರೀಚ್ ಆದ್ವಿ. ಇವಾಗ ಇರೋದು ನಾನು ಮೆಜೆಸ್ಟಿಕ್ಕಲ್ಲಿ. ಆ್ಯಂಡ್ ಇಲ್ಲಿ ಬಂದು ಸ್ವಲ್ಪ ಊಟ ತಿಂಡಿ ಎಲ್ಲ ಮಾಡಿ, ಅಲ್ಲಿ ಹೋಗಿ ಎಲ್ಲ ಮಾಡಿ, ಆ್ಯಂಡ್ ಅಲ್ಲಿ ಹೋಗಿ ಟಿಕೆಟ್ನ ಬುಕ್ ಮಾಡ್ಕೊಬಂದೆ. ರಿಸರ್ವೇಷನ್ನು ಸ್ಲೀಪರು 4 ಜನರಿಗೆ ಮಾಡಿದೆ. ಆ್ಯಂಡ್ 9 ಗಂಟೆಗೆ ಬಸ್ ಅಂತ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಇವಾಗೆಲ್ಲ ಸೀಟೆಲ್ಲ ಸೀಟ್ ಸೆಟ್ ಆಯಿತು. ನಮ್ಮ ಅಪ್ಪ ಈ ಕಡೆ, ಅಮ್ಮ ಈ ಕಡೆ. ಸೊ ನಮ್ಮದು ಈಗ ಕೆಲಸ ಮುಗೀತು ಅರ್ಧ. ನಾನು ಇವಾಗ ರಿಟರ್ನ್ ಹೋಗ್ತೀನಿ ಬ್ಯಾಗ್ ಎತ್ಕೊಂಡು. ನಮ್ಮ ಪಯಣ ಇವಾಗ ಚಿಕ್ಕಬಾಣವರ ಕಡೆ. ನೋಡ್ಲಂಗ್ರೆ ಹಾಂ, ನಾನು ಚೂರು ಹೋಗ್ಕೊಂಡು ಹಂಗಾರೆ ಬತ್ನಪ್ಪ, ನೀವು ಹೋಗಿರಿ, ನಾಳೆ ಬರ್ತೀನಿ ನಾನು. ನಾಳೆ ಮಧ್ಯಾಹ್ನ ಆದರೆ ಮಧ್ಯಾಹ್ನ ಮುಗಿಸ್ಕೊ ಬಂದ್ಬಿಡ್ತೀನಿ. ಹಾಂ, ಏನಕ್ಕಪ್ಪ ಬುಕ್ಕಿಂಗ್ ಎಲ್ಲ ಮಾಡಿ ನೀಟಾಗಿ ಕಳಿಸ್ತಿರೋದಂದರೆ, ನಮ್ಮೂರು ಬಂದ್ಬಿಟ್ಟು ಬೆಂಗಳೂರಿಂದ 400 ಕಿಲೋಮೀಟ್ರು. ಸೊ 400 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಸುಸ್ತಾಗ್ಬಿಡ್ತಾರೆ, ಅದಕ್ಕೋಸ್ಕರ ಬುಕ್ಕಿಂಗ್ ಮಾಡಿದೆ. ಎಲ್ಲ ಕ್ಯಾಶುವಲಾಗಿ ಬುಕ್ಕಿಂಗೇ ಮಾಡ್ತಿದ್ದೆ ಬಿಡಿ ನಾನು, ಯಾಕಂದರೆ ಸುಮ್ಮನೆ ಟಯರ್ಡ್ ಮಾಡ್ಕೊಂಡೆಲ್ಲ ಹೋಗೋದು ಬೇಡ ಅವರು.
ಆ್ಯಂಡ್ ತಿರುಪತಿಲಿ ಕೂಡ ಸರಿಯಾಗಿ ನಿದ್ರೆ ಆಗಿಲ್ಲ. ಆ್ಯಂಡ್ ತಿರುಪತಿಯಿಂದ ಈ ಕಡೆ ಬರ್ಬೇಕಾದ್ರೂ ಕೂಡ ಫುಲ್ ಟ್ರಾವೆಲಿಂಗು ಸುಸ್ತಾಗಿದೆ. ಅದಕ್ಕೋಸ್ಕರ ಇಲ್ಲಿದ್ದು ಆರಾಮಾಗಿ ಮಲ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಬುಕ್ಕಿಂಗ್ ಎಲ್ಲ ಮಾಡಿ ನಾನಿವಾಗ ರೂಮಿಗೆ ಹೋಗ್ತಿದ್ದೀನಿ. ನಾಳೆ ಹೋಗಿ ನನ್ನ ಕಾಲೇಜ್ ಸರ್ಟಿಫಿಕೇಟ್ ಏನಿದೆ ಅದನ್ನೆಲ್ಲ ತಗೊಂಡು ಆಮೇಲೆ ನಾನು ಕೂಡ ನಾಳೆ ಮಧ್ಯಾಹ್ನ 3 ಗಂಟೆಗೆ ಟ್ರೈನ್ ಇದೆ, ಸೊ ಅದಕ್ಕೆ ಹೋಗ್ತೀನಿ.
Train will arrive in Dasarahalli and doors will open on the left. Please mind the gap while deboarding.
So Dasarahalli ಬಂದ್ವಿ. ಆ್ಯಂಡ್ ರ್ಯಾಪಿಡೋನ ಬುಕ್ ಮಾಡ್ಕೋತೀನಿ, ಆರಾಮಾಗಿ ರೂಮ್ಗೆ ಹೋಗ್ತೀನಿ ಅಷ್ಟೇ. ಆಯ್ತಣ್ಣ, ಆಯ್ತು. ಅಂತಿಂತೂ ಬಂದೆ. ನಮ್ಮ ಹುಡುಗ ಇಲ್ಲೆಲ್ಲ ಸಾಯ್ತಿರ್ಬೇಕು, ಸೊ ಅವನಿಗೆ ಸರ್ಚ್ ಮಾಡ್ಬೇಕು ಇವಾಗ.
ಇದಾಗಿತ್ತು ನಮ್ಮ ಒಂದು ಟ್ರಿಪ್ಪು. ನಾವೆಲ್ಲ ಸೇಫಾಗಿ ಇವಾಗ ಮನೆಗೆ ಬಂದು ಎಲ್ಲ ಮನೆಯಲ್ಲಿದ್ದೀವಿ. ಆ್ಯಂಡ್ ಅಮೌಂಟ್ ಬಂದ್ಬಿಟ್ಟು ಸುಮಾರು ಒಂದು 17,000ರಿಂದ 18,000 ಖರ್ಚಾಗಿರಬಹುದು ನನಗನ್ಸಿದ ಮಟ್ಟಿಗೆ. ನಾನು ಫುಲ್ ಕ್ಯಾಲ್ಕುಲೇಷನ್ ಮಾಡಿಲ್ಲ. ನಾವೊಂದು ಸುಮಾರು ಒಂದು 23 ಏನೋ 24,000 ಏನೋ ತೊಗೊಂಡೋಗಿದ್ವಿ, ಅದರಲ್ಲಿ ಸ್ವಲ್ಪ ಉಳಿದಿದೆ. ಸೊ ನೀವು ಹೋಗ್ಬೇಕಂತಿದ್ರೆ ದಯವಿಟ್ಟು ಹೋಗಿ ಬನ್ನಿ. ನೀವೇನಾದರೂ ಒಬ್ಬರೇ ಹೋಗ್ತಿದ್ದೀರ ಅಂದರೆ ಸುಮಾರು ಒಂದು 2,000ರಿಂದ 3,000 ಒಬ್ಬ ಪರ್ಸನ್ಗೆ ಸಾಕಾಗ್ಬೋದು. ಸೊ ನಾವು ಫ್ಯಾಮಿಲಿ ಹೋಗಿದ್ವಲ್ಲ, ಅಲ್ಲಿ ಅದು ಇದು ಸ್ವಲ್ಪ ಖರ್ಚು ಜಾಸ್ತಿನೇ ಆಯಿತು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಅನಿಸಿಕೆ ಏನು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and love you all. Bye bye.